ಸಿಎಂಗೆ ನೀಡುತ್ತಾ ಮುಡಾ ಹಗರಣ ಸದ್ಯಕ್ಕೆ ಪ್ರಕಟವಾಗ್ತಾ ಇರುವ ಆದೇಶವನ್ನ ಗಮನಿಸಿ ಮುಖ್ಯಮಂತ್ರಿಗಳ ಭವಿಷ್ಯ ಯಾವ ರೀತಿ ಇರುತ್ತೆ ಅನ್ನೋದು ನಿರ್ಧಾರವಾಗತ್ತೆ. ಆದೇಶದಲ್ಲಿ ಈ ಕೆಸರೆ ಗ್ರಾಮದ ಭೂಮಿಯ ಪರಿವರ್ತನೆ ಪ್ರಕ್ರಿಯೆ ಹಾಗೆ ಅದಕ್ಕೆ ಸಿಕ್ಕ ಪರಿಹಾರದ ವಿಚಾರ ಇದೆಲ್ಲದರ ಬಗ್ಗೆ ಕೂಡ ಮಾಹಿತಿಯನ್ನ ಉಲ್ಲೇಖ ಮಾಡ್ತಿದ್ದಾರೆ. ಆದೇಶದಲ್ಲಿ ಸಿಎಂ ಪಾತ್ರದ ಬಗ್ಗೆ ಕೂಡ ಬರಿತಾ ಇದ್ದಾರೆ ಜಡ್ಜ್. ಅಲ್ಲಿಗೆ ಸಂಕಷ್ಟ ಬಹುತೇಕ ಫಿಕ್ಸ್. ಹದಿನಾಲ್ಕು ನಿವೇಶನಗಳ ಕಾನೂನು ಬಾಹಿರ ಹಂಚಿಕೆ. ಕೆಲವೇ ಕ್ಷಣಗಳಲ್ಲಿ ಸಂಪೂರ್ಣ ಆದೇಶ ಪ್ರಕಟ ಆಗತ್ತೆ. ಆದ್ರೆ ಸದ್ಯಕ್ಕೆ ಲಭ್ಯವಾಗಿರುವ ಮಾಹಿತಿಯನ್ನ ಗಮನಿಸಿದ್ರೆ ಮುಖ್ಯಮಂತ್ರಿಗಳ ಪಾತ್ರ, ಹದಿನಾಲ್ಕು ನಿವೇಶನಗಳ ಕಾನೂನು ಬಾಹಿರ ಹಂಚಿಕೆ, ಇಂಥ ಅಂಶಗಳನ್ನ ಗಮನಿಸಿದ್ರೆ ಬಹುತೇಕ ಮುಖ್ಯಮಂತ್ರಿಗಳಿಗೆ ಕಾನೂನಾತ್ಮಕ ಸಂಕಷ್ಟ ಮತ್ತಷ್ಟು ಹೆಚ್ಚಾಗೋ ಲಕ್ಷಣಗಳು ಕಂಡು ಬರ್ತಾ ಇದೆ. ವಿಸ್ತೃತವಾದ ಆದೇಶವನ್ನ ಬರಿತಾ ಇದ್ದಾರೆ ನ್ಯಾಯಮೂರ್ತಿಗಳು. ಅದರಲ್ಲಿ ಪ್ರತಿಯೊಂದು ಅಂಶಗಳ ಬಗ್ಗೆ ಕೂಡ ಪ್ರಸ್ತಾಪ. ದೂರುದಾರರಾದ ಸ್ನೇಹಮಯಿ ಕೃಷ್ಣ ಸ್ನೇಹಮಯಿ ಕೃಷ್ಣ ಅವರು ಕೊಟ್ಟಿದ್ದಂತಹ ದಾಖಲೆಗಳ ಆಧಾರದ ಮೇಲೆ, ಅವರ ಪರ ವಕೀಲರಾದ ಲಕ್ಷ್ಮೀ ಅಯ್ಯಂಗಾರ್ ಮಂಡಿಸಿದ ವಾದದ ಆಧಾರದ ಮೇಲೆ ಕೆಸರೆ ಗ್ರಾಮದ ಭೂಮಿಯ ಖರೀದಿ ವಿಚಾರದಲ್ಲಿ, ಅದರ ನಿವೇಶನ ಪರಿವರ್ತನೆ ವಿಚಾರದಲ್ಲಿ ಆಗಿರುವ ಲೋಪದೋಷಗಳ ಬಗ್ಗೆ ನ್ಯಾಯಮೂರ್ತಿಗಳು ತಮ್ಮ ತೀರ್ಪಿನಲ್ಲಿ ಉಲ್ಲೇಖ ಮಾಡ್ತಿದ್ದಾರೆ. Rahul Gandhi ಮಾತನಾಡಿದ್ದಾರಂತೆ ಮುಖ್ಯಮಂತ್ರಿಗಳ ಜೊತೆಯಲ್ಲಿ. ಹತ್ತು ನಿಮಿಷಗಳ ಕಾಲ ಇಬ್ಬರೂ ನಾಯಕರ ನಡುವೆ ಮಾತುಕತೆ ದೂರವಾಣಿ ಮೂಲಕ ಧೈರ್ಯ ತುಂಬಿದ್ದಾರಂತೆ Rahul Gandhi. ಮುಡಾ ತೀರ್ಪಿನ ಸಾಧಕ ಬಾಧಕಗಳ ಬಗ್ಗೆ ಕೂಡ ಚರ್ಚೆ ಮಾಡಲಾಗಿದೆ. ಹೈಕಮಾಂಡ್ ನಿಮ್ ಜೊತೆ ಇರುತ್ತೆ, don't worry ಅಂತ ಹೇಳಿ ಅಭಯ ನೀಡಿದ್ದಾರೆ Rahul Gandhi. ಮುಡಾ ಹಗರಣದ ತನಿಖೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರು ಸೆವೆಂಟೀನ್ ಎ ಅಡಿಯಲ್ಲಿ ಅನುಮತಿಯನ್ನ ನೀಡಿದ್ದಾರೆ. ರಾಜ್ಯಪಾಲರ ಅನುಮತಿಯನ್ನ ಪ್ರಶ್ನಿಸಿ ಹೈಕೋರ್ಟ್ಗೆ ಹೋಗಲಾಗಿತ್ತು. ಹೈಕೋರ್ಟ್ ಮಧ್ಯಂತರ ಆದೇಶ ನೀಡಿತ್ತು. ಆದ್ರೆ ಈಗ ಹೈಕೋರ್ಟ್ ಸಿಎಂ ಅರ್ಜಿಯನ್ನ ವಜಾಗೊಳಿಸಿ ಆದೇಶ ನೀಡಿದೆ. ಮುಡಾ ಹಗರಣದಲ್ಲಿ ತನಿಖೆಯ ಅಗತ್ಯ ಇದೆ ಅಂತ ಹೇಳಿ ಹೈಕೋರ್ಟ್ ಕೂಡ ತಿಳಿಸಿದೆ. ಈ ಅಂಶ ಕೂಡ ಇದೀಗ ಜನಪ್ರತಿನಿಧಿಗಳ ನ್ಯಾಯಾಲಯ ಪ್ರಕಟಿಸ್ತಾ ಇರುವ ತೀರ್ಪಿನಲ್ಲಿ ಉಲ್ಲೇಖವಾಗ್ತಾ ಇದೆ. ಹೈಕೋರ್ಟ್ನ ಆದೇಶ, ನಿನ್ನೆಯ ಆದೇಶ, ಇದರ ಬಗ್ಗೆ ಕೂಡ ಪ್ರಸ್ತಾಪ ಮಾಡಲಾಗ್ತಾ ಇದೆ. ಅಲ್ಲಿಗೆ ತನಿಖೆಯ ಬಲೆಗೆ ಸಿದ್ದರಾಮಯ್ಯ ಬೀಳೋದು ಬಹುತೇಕ ಖಚಿತ.
ಹೈಕೋರ್ಟ್ನ ತೀರ್ಪನ್ನ ಜನಪ್ರತಿನಿಧಿಗಳ ನ್ಯಾಯಾಲಯ ಕೂಡ ಪ್ರಸ್ತಾಪ ಮಾಡ್ತಾ ಇದೆ ಅಂತಂದ್ರೆ, ಸಾಮಾನ್ಯವಾಗಿ ಹೈಯರ್ ಬೆಂಚ್ ಹೈಯರ್ ಬೆಂಚ್ ನೀಡಿದ ತೀರ್ಪಿಗೆ ವ್ಯತಿರಿಕ್ತವಾಗಿ ಜನಪ್ರತಿನಿಧಿಗಳ ನ್ಯಾಯಾಲಯ ತೀರ್ಪನ್ನ ನೀಡುತ್ತಾ ಸದ್ಯಕ್ಕಿರುವ ಕುತೂಹಲ ಇದು. ಮತ್ತಷ್ಟು ಡೀಟೇಲ್ಸ್ ನನ್ನ ಕಲೀಗ್ ಸುನಿಲ್ ಧರ್ಮಸ್ಥಳ ನೀಡ್ತಾ ಹೋಗ್ತಾರೆ. ಸುನಿಲ್, ಹೈಕೋರ್ಟ್ನ ನಿನ್ನೆಯ ಆದೇಶ ಹಾಗೆ ಹಿಂದೆ ಮಧ್ಯಂತರ ತಡೆ ನೀಡಿದ್ರ ಬಗ್ಗೆ ಪ್ರಸ್ತಾಪ, ಇದನ್ನ ಗಮನಿಸಿ ನಾವೇನು ಎಕ್ಸ್ಟ್ರಾಕ್ಟ್ ಮಾಡಬಹುದು ಅಂತ ಹೇಳಿ.
ಸ್ಮಿತಾ, ಇಲ್ಲಿ ಗಮನಿಸಬೇಕಾದಂತಹ ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ಈಗಾಗಲೇ ದಾಖಲೆಗಳ ಪರಿಶೀಲನೆ ಮಾಡಿರುವಂತಹ ಕೋರ್ಟ್ ಒಂದು ಇಂಪಾರ್ಟೆಂಟ್ ವಿಚಾರದ ಬಗ್ಗೆ ಉಲ್ಲೇಖ ಮಾಡಿರುವಂಥದ್ದು. ಅದು ದೇವರಾಜು ಹೆಸರಿನಲ್ಲಿ ನಕಲಿ ಜಮೀನು ಡಿನೋಟಿಫಿಕೇಶನ್ ಆಗಿದೆ ಅನ್ನುವಂಥದ್ದು ಒಂದು ಕಡೆ ಆದ್ರೆ, ಇವರು ಮಾಲೀಕರ ಅಲ್ಲದೆ ಇದ್ರೂ ಕೂಡ ಬೇರೆ ಬೇರೆ ಕಡೆ ವಿವಿಧ ಜಮೀನುಗಳನ್ನ ಖರೀದಿ ಮಾಡಿದ್ದಾರೆ ಅನ್ನುವಂಥ ಒಂದು ವಿಚಾರವನ್ನು ಕೂಡ ಇವತ್ತು ನ್ಯಾಯಾಧೀಶರು ತಮ್ಮ ಒಂದು ಆದೇಶದ ಆದೇಶದಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಸೊ ಹಾಗಾಗಿ ಈ ಪ್ರಕರಣದಲ್ಲಿ ದೇವರಾಜು ಅವರ ಇನ್ವಾಲ್ವ್ಮೆಂಟ್ ಇದೆ ಅನ್ನುವಂಥದ್ದು ಕೂಡ ಒಂದು ಕಡೆಯಲ್ಲಿ ಗಮನಕ್ಕೆ ಬಂದಿದೆ. ಅದರ ಜೊತೆಗೆ ಈಗಾಗಲೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರು ಕೈಗೊಂಡಿರುವಂತಹ ಕ್ರಮಗಳು, ಅಂದ್ರೆ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವಂಥದ್ದು, ಆ ಕ್ರಮಗಳು ಸರಿಯಾಗಿದ್ದಾವೆ ಮತ್ತು ಹೈಕೋರ್ಟ್ನಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯ ಸಲ್ಲಿಕೆ ಮಾಡಿದಂತಹ ಅರ್ಜಿ ವಜಾ ಮಾಡಲಾಗಿದೆ ಅನ್ನುವಂಥ ಒಂದು ವಿಚಾರವನ್ನು ಕೂಡ ಈಗ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರು ಉಲ್ಲೇಖವನ್ನು ಮಾಡಿದ್ದಾರೆ. ಈ ಈಗಾಗಲೇ ಈ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೇನು ಕಾನೂನು ಪ್ರಕ್ರಿಯೆಗಳನ್ನು ಫಾಲೋ ಮಾಡಬೇಕು ಅದೆಲ್ಲವನ್ನು ಕೂಡ ಫಾಲೋ ಮಾಡಲಾಗಿದೆ, ಎಲ್ಲಿಯೂ ಕೂಡ ಲ್ಯಾಪ್ಸಸ್ ಆಗಿಲ್ಲ ಅನ್ನುವಂಥದ್ದನ್ನ ಈವರೆಗಿನ ಆದೇಶದಲ್ಲಿ ನ್ಯಾಯಾಧೀಶರು ಹೇಳಿರುವಂಥದ್ದು. ಹಾಗಾಗಿ ಇದೆಲ್ಲವನ್ನು ಕೂಡ ನೋಡ್ತಾ ಹೋದ್ರೆ ಬಹುತೇಕ ಇವತ್ತು ತನಿಖೆಗೆ ಅನುಮತಿಯನ್ನ ನೀಡಿ ನ್ಯಾಯಾಧೀಶರು ಆದೇಶವನ್ನು ಹೊರಡಿಸುವಂತ ಒಂದು ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಈಗ ಇರುವಂತಹ ಒಂದೇ ಒಂದು ಪ್ರಶ್ನೆ ಅಂತ ಹೇಳಿದ್ರೆ, ಯಾವ ತನಿಖಾ ಸಂಸ್ಥೆಯಿಂದ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತ ತನಿಖೆಯನ್ನ ಕೈಗೊಳ್ಳೋದಿಕ್ಕೆ ಅವಕಾಶವನ್ನ ನೀಡಲಾಗತ್ತೆ ಅಥವಾ ಆದೇಶವನ್ನ ನೀಡಲಾಗತ್ತೆ ಅನ್ನುವಂಥದ್ದು ಈಗ ಇರುವಂತಹ ಪ್ರಶ್ನೆ. ಅದನ್ನು ಹೊರತುಪಡಿಸಿದ್ರೆ ಸದ್ಯ
ಸುನಿಲ್ ಸುನಿಲ್ ಸಾಮಾನ್ಯವಾಗಿ ಸುನಿಲ್ ಹೈಯರ್ ಬೆಂಚ್ ಒಂದ್ ರೀತಿಯ ತೀರ್ಪನ್ನ ನೀಡಿದಾಗ ಅದೇ ಪ್ರಕರಣಕ್ಕೆ ರಿಲೇಟೆಡ್ ಆದ ಮತ್ತೊಂದು ಪ್ರಕರಣದ ವಿಚಾರಣೆ ಲೋವರ್ ಕೋರ್ಟ್ ನಲ್ಲಿ ನಡೀತಿರ್ಬೇಕಾದ್ರೆ ತದ್ವಿರುದ್ಧವಾದ ತೀರ್ಪು ಬಂದಿರೋ ಉದಾಹರಣೆಗಳಿದೆಯಾ, ಸಾಧ್ಯತೆಗಳಿದೆಯಾ ಹಾಗಾಗ್ಲಿಕ್ಕೆ?
ಸ್ಮಿತಾ, ಈಗ ಪ್ರಕರಣ ಈಗ ಲೋಯರ್ ಕೋರ್ಟು ಮತ್ತು ಹೈಯರ್ ಕೋರ್ಟ್ನಲ್ಲಿ ಯಾವ ರೀತಿ ಆಗತ್ತೆ ಅನ್ನುವಂಥದಕ್ಕಿಂತ ಹೆಚ್ಚಾಗಿ ಈಗ ಹೈಯರ್ ಕೋರ್ಟ್ನಲ್ಲಿ ಅಂದ್ರೆ ಹೈಕೋರ್ಟ್ನಲ್ಲಿ ಈಗ ಆಗಿರುವಂತಹ ವಾದ ಏನಾಗಿತ್ತು ಅಂತ ಹೇಳಿದ್ರೆ, ಸಿ ಎಂ ಸಿದ್ದರಾಮಯ್ಯ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವಂತಹ ಕ್ರಮ ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಿತ್ತು. ಆದ್ರೆ ಇಲ್ಲಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಸಲ್ಲಿಕೆ ಮಾಡಿರುವಂತಹ ದೂರು ಏನು ಅಂತ ಹೇಳಿದ್ರೆ, ಈ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ CM Siddaramaiah ವಿರುದ್ಧ ತನಿಖೆಗೆ ಅನುಮತಿಯನ್ನ ನೀಡಬೇಕು ಅನ್ನುವಂಥದ್ದು. ತನಿಖೆ ಆದ್ರೆ ಮಾತ್ರ ಈ ಪ್ರಕರಣದಲ್ಲಿ ಏನೇನು ಅವ್ಯವಹಾರಗಳಾಗಿದ್ದಾವೆ, ಯಾವ ರೀತಿ ಇವರು ಅಧಿಕಾರವನ್ನು ದುರ್ಬಳಕೆಯನ್ನು ಮಾಡ್ಕೊಂಡಿದ್ದಾರೆ, ಇದೆಲ್ಲವೂ ಕೂಡ ಹೊರಗಡೆ ಬರುತ್ತೆ ಅನ್ನುವಂಥ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರನ್ನ ಸಲ್ಲಿಕೆ ಮಾಡಿರುವಂಥದ್ದು. ಆದ್ರೆ ಇದೆರಡೂ ಕೂಡ ಇಂಟರ್ ಕನೆಕ್ಟೆಡ್ ಆಗಿರೋದ್ರಿಂದಾಗಿ ಮತ್ತು ಈಗಾಗಲೇ governor ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವಂತಹ ವಿಚಾರ ಮತ್ತು ಹೈಕೋರ್ಟ್ನಲ್ಲಿ ಸಿದ್ದರಾಮಯ್ಯ ಸಲ್ಲಿಕೆ ಮಾಡಿರುವಂತಹ ಅರ್ಜಿ ವಜಾಗೊಂಡಿರುವ ಕಾರಣದಿಂದಾಗಿ ಆ ವಿಚಾರಗಳನ್ನು ಕೂಡ ಈಗ ಈ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಮೆನ್ಷನ್ ಮಾಡ್ತಿದ್ದಾರೆ. ಆದ್ರೆ ಅಲ್ಲಿ ಕೊಟ್ಟಿರುವಂತಹ ಆದೇಶದ ಪ್ರಕಾರನೇ ಇಲ್ಲೂ ಕೂಡ ಆದೇಶವನ್ನು ಕೊಡಬೇಕು ಅನ್ನುವಂಥದ್ದಿಲ್ಲ. ಆದ್ರೆ ತನಿಖೆಗೆ ಅನುಮತಿ ಕೊಡಬೇಕು ಅಂತಾರೆ ಅಥವಾ ಯಾವುದೋ ಒಂದು ನಿರ್ದಿಷ್ಟವಾದಂತಹ ತನಿಖಾ ಸಂಸ್ಥೆಗೆ ತನಿಖೆಯನ್ನ ಮಾಡಿ ಅನ್ನುವಂಥ ಒಂದು ಆದೇಶವನ್ನು ಕೊಡಬೇಕು ಅಂತಾರೆ. ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳು ಬೇಕಾಗುತ್ತೆ. ಆ ದಾಖಲೆಗಳನ್ನ ಪರಿಶೀಲನೆ ಮಾಡಿರುವಂತಹ ನ್ಯಾಯಾಲಯ ಸದ್ಯಕ್ಕೆ ಇಲ್ಲಿವರೆಗೆ ಆಗಿರುವಂತಹ ಲ್ಯಾಪ್ಸಸ್ ಏನು ಅನ್ನುವಂಥದ್ದು ಕೂಡ ಉಲ್ಲೇಖ ಮಾಡಿದೆ. ಹಾಗಾಗಿ ಅಲ್ಲಿ ಹೈಕೋರ್ಟ್ನಲ್ಲಿ ಏನಾಗಿದೆ ಅನ್ನುವಂಥದ್ದು ಒಂದು ಕಡೆ ಆದ್ರೆ ಇಲ್ಲಿ ದಾಖಲೆಗಳು ಏನೇನು ಇದಾವೆ ಅನ್ನುವಂಥದ್ರ ಮೇಲೆ ಈಗ ಆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಆದೇಶ ಆಗತ್ತೆ. ಸ್ಮಿತಾ.
ರೈಟ್, ಸಂಪರ್ಕದಲ್ಲಿ ಇರಿ ಸುನಿಲ್. ಇನ್ನು ಪೊಲಿಟಿಕಲ್ ಬ್ಯೂರೋ ಹೆಡ್ ವಿಜಯ್ ಕೂಡ ನೇರ ಸಂಪರ್ಕದಲ್ಲಿ ಕನೆಕ್ಟೆಡ್ ಇದ್ದಾರೆ. ಪ್ರಮುಖವಾಗಿ Rahul Gandhi Rahul Gandhi ದೂರವಾಣಿ ಕರೆ ಮಾಡಿಬಿಟ್ಟು ಸಿದ್ದರಾಮಯ್ಯನವರಿಗೆ ಅಭಯ ನೀಡಿದ್ದಾರಂತೆ, ಹೈಕಮಾಂಡ್ ನಿಮ್ ಜೊತೆಯಲ್ಲಿರುತ್ತೆ, don't worry ಅಂತ. ವಿಜಯ್, ಹಾಗಾದ್ರೆ ತನಿಖೆ ಆದ್ರೂನು, ತನಿಖೆಯ ಔಟ್ಕಮ್ ಏನೇ ಆದ್ರೂನು ಈ ಬೆಂಬಲ ಹೀಗೆ ಇರುತ್ತೆ ಅನ್ನೋ ಅಭಯ ನೀಡಿದ್ದಾರಾ Rahul Gandhi ಅವರು?
ಸ್ಮಿತಾ, ಒಂದಂತೂ ಬಹಳ ಸ್ಪಷ್ಟ, ಏನು ಹೈಕೋರ್ಟ್ನ ತೀರ್ಪಿನ ನಂತರ ಹೈಕಮಾಂಡ್ ನಮ್ಮ ಬೆಂಬಲಕ್ಕೆ ಇದೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಆಪ್ತ ಸಚಿವರುಗಳು ಹೇಳ್ತಾ ಇರುವಂಥದ್ದು. ಪ್ರಶ್ನೆ ಬಂದಿರುವಂಥದ್ದು ಹಂಡ್ರೆಡ್ ಪರ್ಸೆಂಟ್ ಈ ರೀತಿ ಬೆಂಬಲಕ್ಕೆ ಇದಾರಾ ಅನ್ನುವಂಥದ್ದು. ಜೊತೆಗೆ ಈಗ ಜನಪ್ರತಿನಿಧಿ ವಿಶೇಷ ನ್ಯಾಯಾಲಯದಲ್ಲಿ ತೀರ್ಪಿನ ನಂತರ ಎಫ್ I R ಆದ್ರೆ ಆಗ್ಲೂ ಕೂಡ ಇದೇ ನಿಲುವಿರುತ್ತಾ ಅನ್ನುವಂಥದ್ದು ಕೂಡ ಪ್ರಶ್ನೆ ಉದ್ಭವ ಆಗಿರುವಂಥದ್ದು. ಆದ್ರೆ ತೀರ್ಪು ಬಂದ ನಂತರ, ಅಂದ್ರೆ ಹೈಕೋರ್ಟ್ ತೀರ್ಪು ಬಂದ ನಂತರ ದೂರವಾಣಿ ಮುಖಾಂತರ ಸುಮಾರು ಹತ್ತು ನಿಮಿಷಗಳ ಕಾಲ Rahul Gandhi ಚರ್ಚೆ ನಡೆಸಿದ್ರು. ಚರ್ಚೆಯ ವೇಳೆ ಸಂಪೂರ್ಣವಾಗಿ ಬೆಂಬಲಕ್ಕಿದ್ದೇವೆ ಅಂತ ಒಂದೇ ವರ್ಡ್ ಮಾತ್ರ ಚರ್ಚೆ ನಡೆಸಿಲ್ಲ. ಅದರ ಜೊತೆಗೆ ಮುಂದಿನ ಸಾಧಕ ಬಾಧಕಗಳು, ಕಾನೂನು ಹೋರಾಟ ಸಂಬಂಧಪಟ್ಟಂತೆ ಕೂಡ ಏನು ಚರ್ಚೆ ನಡೆಸಿದ್ರು. ಆದ್ರೆ ಏನು ಸಂದೇಶ ಕೊಟ್ಟರು ಅಥವಾ ಸಂಪೂರ್ಣವಾಗಿ ಹೈಕಮಾಂಡ್ ನಿಮ್ಮ ಏನು ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಸ್ಥಾನ ಕೆಳಗಿಳಿಸಿದಿಲ್ಲ.